ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಮನೆಗೆ ಹೊರಟಾಗ ಋಷ್ಣ ಕಾರಿನ ಬಳಿ ಬಂದ ಋತ್ವಿ ಅವನ ಪಕ್ಕದ ಸೀಟಿನಲ್ಲಿ ಕುಳಿತಿದ್ದ ಸದ್ವಿನಿಯನ್ನು ಕಂಡು ಏನೊಂದು ಹೇಳದೆ ಹಿಂಬದಿಯ ಸೀಟಿನಲ್ಲಿ ಕುಳಿತು ಸೀಟ್ಗೆ ಒರಗಿ ಕಣ್ಮುಚ್ಚಿದರೆ ಅವಳ ಮುಖವೇ ಕಾಣುವಂತೆ ಕಾರಿನ ಮಿರರನ್ನು ಅಡ್ಜಸ್ಟ್ ಮಾಡಿ ಕಾರ್ ಸ್ಟಾರ್ಟ್ ಮಾಡ್ತಾನೆ ಋಷ್. ಅವನು ಕಾರ್ ಡ್ರೈವ್ ಮಾಡಲು ಆರಂಭಿಸಿ 5 ನಿಮಿಷವಾಗಿತ್ತಷ್ಟೆ. ಅಲ್ಲಿಯವರೆಗೂ ಅವಳು ಮುಚ್ಚಿರುವ ಕಣ್ಣೆವೆಗಳು ಬಿಡುವಿಲ್ಲದೆ ಕಣ್ಣೀರು ಸುರಿಸುತ್ತಲೇ ಇದೆ. ಒಡನೆಯೇ ಸರ್ ಕಾರ್ ನಿಲ್ಲಿಸಿ ಎನ್ನುತ್ತಾಳೆ ಋತ್ವಿ. ಋಷ್ ಯಾಕೆನ್ನುವಂತೆ ಅವಳತ್ತ ಪ್ರಶ್ನಾರ್ಥಕವಾಗಿ ನೋಡಲು, ಅದು ನನ್ನ ಪರ್ಸ್ ಅಲ್ಲಿಯೇ ಬಾಕಿಯಾಯಿತು, ಅದರಲ್ಲಿ ನನ್ನ ID ಇದೆ ಸರ್, ನಾನು ಹೋಗಿ ತಗೊಂಡು ಬರ್ತೀನಿ, ನೀವು ನನ್ನನ್ನು ಕಾಯೋದು ಬೇಡ, ನೀವಿಬ್ಬರು ಮನೆಗೆ ಹೋಗಿರಿ, ನಾನು ಆಟೋದಲ್ಲಿ ಬರ್ತೀನಿ ಎನ್ನುತ್ತಾ ಅವನ ಮುಂದಿನ ಮಾತಿಗೂ ಅವಕಾಶವನ್ನು ಕೊಡದ ಋತ್ವಿ ಕಾರಿನಿಂದ ಇಳಿದು ಹೋಗುತ್ತಾಳೆ. ಅವಳು ಪರ್ಸ್ ಮರೆತದ್ದು ಎಷ್ಟು ಸತ್ಯವೋ ಅವರಿಬ್ಬರ ಜೊತೆ ಹೋಗುವ ಇಚ್ಛೆ ಇರಲಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಮತ್ತೊಮ್ಮೆ ಅದೇ ಜಾಗಕ್ಕೆ ಹೋಗುವ ಹುಡುಗಿ ತಾನು ಋಷ್ಗೆ ಪ್ರಪೋಸ್ ಮಾಡಿದ ಜಾಗದಲ್ಲಿ ಕುಳಿತು ಜೋರಾಗಿ ಅಳಲು ಶುರು ಮಾಡುತ್ತಾಳೆ. ಏನೊಂದು ಮಾತನಾಡಲು ಆಗುತ್ತಿಲ್ಲ, ಆದರೆ ದುಃಖವನ್ನು ಸಹ ತಡೆಯಲು ಆಗುತ್ತಿಲ್ಲ. ಯಾಕೆ ದೇವ್ರೆ ನಿಂಗೆ ನನ್ನನ್ನು ಕಂಡ್ರೆ ಇಷ್ಟು ಕೋಪ? ಅಂತಹ ತಪ್ಪನ್ನು ನಾನೇನು ಮಾಡಿದ್ದೀನಿ ಹೇಳು? ನಾನು ಸ್ವಲ್ಪ ಒರಟು ನಿಜ, ಎಷ್ಟೋ ಜನರ ತಲೆ ಬುರುಡೆ ಒಡೆದಿದ್ದೀನಿ, ಅದು ಕೂಡ ನಿಜವೇ. ಆದರೆ ಅವರೆಲ್ಲ ಕೆಟ್ಟವರೇ ಅಲ್ವಾ? ಅದರ ಫಲವಾಗಿ ಇವತ್ತು ನನ್ನ ಮನಸ್ಸನ್ನು ಒಡೆದು ಹಾಕಿದ್ಯಾ ದೇವ್ರೇ? ಇದರ ಬದಲು ಸಾವನ್ನು ಕೊಟ್ಟು ಬಿಡು ನನಗೆ. ಅಬ್ಬಾ, ಈ ನೋವನ್ನು ಸಹಿಸಲು ಆಗ್ತಾ ಇಲ್ಲ ನನಗೆ ಎಂದೆಲ್ಲ ಅಳುತ್ತಾ ಅಲ್ಲಿಯೇ ಕುಳಿತ ಹೆಣ್ಣಿಗೆ ಸಮಯದ ಪರಿವಿಲ್ಲ. ಮಳೆ ನಿಂತರೂ ಹನಿ ನಿಲ್ಲದು ಎನ್ನುವಂತೆ ಅವಳ ಅಳುವಿನ ಭೋರ್ಗರೆತ ಕಡಿಮೆಯಾದರೂ ಮೌನವಾಗಿ ಅವಳ ಕಣ್ಣುಗಳು ಕಣ್ಣೀರು ಜಿನುಗಿಸುವ ಹೊತ್ತಿಗೆ ಅರ್ಧ ಗಂಟೆಯೇ ಕಳೆದು ಹೋಗಿತ್ತು. ಅದೇ ಸಮಯಕ್ಕೆ ಲೇ ಇವಳೇ, ಸಾರಿ ಗೆಟಪ್ ಪೃಥ್ವಿ ಎನ್ನುವ ಋಷ್ಣ ಗಡಸು ಧ್ವನಿ ಕೇಳುತ್ತದೆ. ಅವನು ಈ ರೀತಿ ಅವಳೊಂದಿಗೆ ಗಡಸು ಧ್ವನಿಯಲ್ಲಿ ಮಾತನಾಡುವುದನ್ನು ಬಿಟ್ಟು ಬಹಳ ತಿಂಗಳುಗಳೇ ಕಳೆದಿತ್ತು. ಆದರೆ ಇಂದು ಮತ್ತೆ ಮಾತಾಡಿದ್ದ. ತಲೆ ಎತ್ತಿ ನೋಡಿದ ಋತ್ವಿ, ನೀವ್ಯಾಕೆ ಬಂದ್ರಿ ಸರ್, ನಾನೇ ಬರ್ತಾ ಇದ್ದೆ ಎಂದು ತನ್ನ ಮುಖವನ್ನು ಒರೆಸುತ್ತಾ ಮೂಗನ್ನು ಸೊರಸೊರ ಮಾಡುವಾಗ, ನಿನ್ನನ್ನು ಬಿಟ್ಟು ಹೋದರೆ ಮನೆಯಲ್ಲಿ ಕೇಳುವ ಪ್ರಶ್ನೆಗೆ ನಾನೇ ತಾನೇ ಉತ್ತರ ಕೊಡಬೇಕು, ಬೇಗ ನಡಿ, ನನಗೂ ಬೆಳಗಿಂದ ಕೆಲಸ ಮಾಡಿ ಆಯಾಸವಾಗಿದೆ ಎನ್ನುವ ಋಷ್ಣ ಮಾತಿಗೆ ಸರಿ ಎಂದು ಒಪ್ಪಿಕೊಂಡ ಋತ್ವಿ ಮತ್ತೆ ಅವನ ಹಿಂದೆ ಹೋಗುತ್ತಾಳೆ. ಈ ಬಾರಿ ಕಾರಲ್ಲಿ ಕುಳಿತ ಹುಡುಗಿಯದ್ದು ನಿರ್ಭಾವುಕ ಮುಖ, ಎಲ್ಲವೂ ಮುಗಿದು ಹೋಗಿದೆ ಎನ್ನುವ ಶೂನ್ಯ ಭಾವ.
ಆಗ ಸದ್ವಿನಿ, ಈ ಜನ್ಮದಲ್ಲಿ ಮತ್ತೆ ನಿನ್ನನ್ನು ನೋಡ್ತೀನೋ ಇಲ್ವೋ ಎಂದುಕೊಂಡಿದ್ದೆ ಋಷಿ. ನೀನಿಲ್ಲದೆ ನನ್ನ ಜೀವನವೇ ಶೂನ್ಯ ಗೊತ್ತಾ? ಅಬ್ಬಾ, ನನ್ನ ಮಾವನ ಕಡೆಯವರು ಎಷ್ಟೇ ಹಿಂಸೆ ಕೊಟ್ಟರು ನಿನ್ನ ಹೊರತಾಗಿ ಬೇರೆ ಯಾರನ್ನು ಮದುವೆ ಆಗಲ್ಲ ಅಂತ ಹಠ ಹಿಡಿದು ಬಿಟ್ಟೆ ಎಂದು ಋಷ್ನ ತೋಳಿಗೆ ಒರಗಿದರೆ, ನಮ್ಮ ಪ್ರೀತಿ ಸತ್ಯವಾಗಿದ್ದರೆ ಖಂಡಿತ ನಮಗೆ ಸಿಕ್ಕೇ ಸಿಗುತ್ತೆ ಎನ್ನುವುದಕ್ಕೆ ನಾವೇ ಬೆಸ್ಟ್ ಎಕ್ಸಾಂಪಲ್ ಸದ್ವಿ. ನೀನು ನನ್ನನ್ನು, ನಾನು ನಿನ್ನನ್ನು ಮನಸಾರೆ ಪ್ರೀತಿ ಮಾಡಿದ್ವಿ ಅಲ್ವಾ, ಅದಕ್ಕೆ ನಾವು ಬೇರೆಯಾಗಲಿಲ್ಲ ಎನ್ನುತ್ತಾ ಮಿರರ್ನಲ್ಲಿ ಋತ್ವಿಯನ್ನು ನೋಡುತ್ತಾನೆ ಋಷ್. ಆದರೆ ಅವಳು ಮಾತ್ರ ಅವರತ್ತ ನೋಡಲಿಲ್ಲ. ಕಾರ್ ನಿಂತ ಕೂಡಲೇ ಓಡಿದಂತೆ ಮನೆಯೊಳಗೆ ಬರುತ್ತಾಳೆ ಋತ್ವಿ. ಋತ್ವಿ ಮನೆಗೆ ಬಂದ ಕೂಡಲೇ, ಓಹೋ, hello my lovely lady, who are you, who are you ಎಂದು ಪ್ರೇಮಲೋಕ ಸಿನಿಮಾದ ಹಾಡು ಹೇಳಿ ಅವಳನ್ನು ರೇಗಿಸಲು ಬರುವ ದ್ವಾರಕನಾಥ್ ಅವಳ ಕೆಂಪಡರಿದ ನಿಸ್ತೇಜ ಕಣ್ಣುಗಳು, ಕೆಂಪಾದ ನಿರ್ಭಾವುಕ ಮುಖ ಕಂಡು ಗಾಬರಿಯಿಂದ, ಋತ್ವಿ ಏನಾಯ್ತಮ್ಮ, ನೀನು ಅತ್ತಿರುವ ಹಾಗಿದೆ ಎನ್ನುವ ಹೊತ್ತಿಗೆ ಉಳಿದವರು ಸಹ ಅವಳ ಬಳಿ ಬಂದು ಅವರು ಕೂಡ ಆತಂಕ ತೋರುತ್ತಾ, ಹೌದು, ನಿನ್ನ ಮುಖ ನೋಡಿದರೆ ಗೊತ್ತಾಗುತ್ತೆ ನೀನು ಗ್ಯಾರಂಟಿ ಅತ್ತಿದೆಯಾ ಅಂತ ಎನ್ನುವಾಗ ಸದ್ವಿನಿಯ ಜೊತೆ ಬಾಗಿಲಿಗೆ ಬರುತ್ತಾನೆ ಋಷ್. ಅವನು ಅವಳ ಭುಜ ಬಳಸಿ ನಿಂತಿದ್ದನ್ನು ಕಂಡ ಪೂರ್ತಿ ಚಟರ್ಜಿ ಪರಿವಾರದವರಿಗೆ ಕೋಪ ಬಂದಿತ್ತು. ಎಲ್ಲರಿಗಿಂತ ಹೆಚ್ಚು ಕೋಪ ಬಂದಿದ್ದೇ ವಾಮನ್ರವರಿಗೆ. ವಾಮನ್, ಋಷ್ ಏನಿದು, ಇವಳು ಸದ್ವಿನಿ ತಾನೇ, ಅದೇ ನಿನ್ನೊಂದಿಗೆ ಎಂಗೇಜ್ಮೆಂಟ್ ಮಾಡಿಕೊಂಡು ಕೈಕೊಟ್ಟು ಹೋದವಳು ತಾನೇ ಎಂದು ಕೋಪದಲ್ಲಿ ಕೇಳಲು, ಹೌದು ಅವಳೇ, ಆಗ ಹೋದವಳು ಈಗ ವಾಪಸ್ ಬಂದಿದ್ದಾಳೆ, ಏನೀಗ, ಅದಕ್ಕೆ ಮನೆಗೆ ಕರ್ಕೊಂಡು ಬಂದೆ, ಸದ್ಯದಲ್ಲೇ ಮದುವೆ ಕೂಡ ಆಗ್ತೀನಿ ಎನ್ನುತ್ತಾ ಅವಳೊಂದಿಗೆ ಮನೆಯೊಳಗೆ ಬರುತ್ತಾನೆ ಋಷ್. ಈಗಲೇ ಋತ್ವಿಯ ಕಣ್ಣೀರಿನ ಹಿಂದಿನ ಕಾರಣ ಏನೆಂದು ಅವರೆಲ್ಲರಿಗೂ ತಿಳಿದಿದ್ದು, ಅವಳ ಪ್ರೀತಿಯ ಆಳ ಅವರೆಲ್ಲರಿಗೂ ತಿಳಿದಿತ್ತಲ್ಲ. ಥೂ, ಈ ದರಿದ್ರ ಹೆಣ್ಣನ್ನು ನಮ್ಮ ಮನೆಯೊಳಗೆ ಕರ್ಕೊಂಡು ಬರಬೇಡ ಎನ್ನುವ ದಾಮಿನಿಯವರ ಮಾತನ್ನು ತಡೆಯುವ ಹಾಗೆ, ನೋಡ್ ಮಮ್ಮಿ, ಏನೇನೋ ಹೇಳಬೇಡ, ನಮ್ಮ ಎಂಗೇಜ್ಮೆಂಟ್ ಆದಮೇಲೆ ಇವಳ ಮಾವನ ಕಡೆಯವರು ಬಲವಂತವಾಗಿ ಇವಳನ್ನು ಮತ್ತಿವಳ ಮನೆಯವರನ್ನು ಎಳೆದುಕೊಂಡು ಹೋಗಿದ್ರು. ಅವರೆಲ್ಲ ಇವಳಿಗೆ ಬಲವಂತದ ಮದುವೆ ಮಾಡಲು ನೋಡಿದಾಗ ಇವಳು ಆತ್ಮಹತ್ಯೆಯ ಪ್ರಯತ್ನ ಮಾಡಿ ಆಸ್ಪತ್ರೆಗೆ ಸೇರಿ ಚೇತರಿಸಿಕೊಂಡರೂ ನನ್ನ ಹೊರತಾಗಿ ಬೇರೆ ಯಾರನ್ನು ಮದುವೆ ಆಗಲಿಲ್ಲ. ಈ ನಡುವೆ ಇವಳ ಅಪ್ಪ ಅಮ್ಮ ಕೂಡ ಸತ್ತಿದ್ದಾರೆ. ಅವರೆಲ್ಲ ಇವಳಿಗೆ ಬಲವಂತದ ಮದುವೆ ಮಾಡಲು ನೋಡಿದಾಗೆಲ್ಲ ಇವಳು ಸಾಯುವ ಪ್ರಯತ್ನ ಮಾಡ್ತಾ ಇದ್ಲು ಎನ್ನುವ ಕಾರಣಕ್ಕೆ ನಿನ್ನೆ ಇವಳನ್ನು ಬಿಟ್ಟಿದ್ದಾರೆ. ಅದಕ್ಕೆ ಇವಳು ಇವತ್ತು ನೇರವಾಗಿ ನನ್ನ ಆಫೀಸಿಗೆ ಬಂದಿದ್ಲು. ನಾನು ಕೂಡ ಇವಳನ್ನು ಮರ್ತಿಲ್ಲ, ಅದಕ್ಕೆ ಇವಳನ್ನು ಒಪ್ಪಿಕೊಂಡು ಮನೆಗೆ ಕರ್ಕೊಂಡು ಬಂದೆ. ನನಗೆ ಋತ್ವಿ ಬೇಡ, ಸದ್ವಿನಿಯೇ ಬೇಕು ಎನ್ನುತ್ತಾನೆ ಋಷ್. ಆಗ ಧಾಮಿನಿ, ಹಾಗಾದರೆ ನಮ್ಮ ಋತ್ವಿಯ ಕತೆ ಏನು ಮಗ್ನೆ? ಅವಳು ನಿನ್ನ ಹೆಂಡತಿ ಅಲ್ವಾ? ಅವಳೊಂದಿಗೆ ಇಷ್ಟು ತಿಂಗಳು ಚೆನ್ನಾಗೇ ಸಂಸಾರ ಮಾಡ್ಕೊಂಡಿದ್ದವನು ಈಗ ಈ ತ್ರಿಪುರ ಸುಂದರಿ ಬಂದ್ಲು ಎನ್ನುವ ಮಾತ್ರಕ್ಕೆ ನಮ್ಮ ಪಾಪದ ಋತ್ವಿ ಬೇಡವಾ ನಿಂಗೆ? ಅದು ಕೂಡ ಈ ಮಳ್ಳಿಯ ಸಲುವಾಗಿ ನಮ್ಮ ಹುಡುಗಿಗೆ ಮೋಸ ಮಾಡ್ತೀಯಾ ಎಂದು ಜೋರು ಮಾಡುತ್ತಾರೆ.
ಅಜ್ಜಿ, ಮತ್ತಿನ್ನೇನು, ಈ ಹಾಳಾದವಳು ನಿನ್ನೊಂದಿಗೆ ಎಂಗೇಜ್ಮೆಂಟ್ ಮಾಡಿಕೊಂಡು ಕೈ ಕೊಟ್ಟು ಓಡಿ ಹೋಗಿದ್ದಲ್ಲದೆ ನಿನ್ನ ಮತ್ತು ನಮ್ಮ ಚಟರ್ಜಿ ಮನೆತನದ ಮರ್ಯಾದೆ ಕಳೆದು ಹೋಗಿದ್ದಾಳೆ. ಈ ಸಮಾಜದ ಎದುರು ನೀನು ತಲೆ ತಗ್ಗಿಸುವ ಹಾಗೆ ಮಾಡಿದ್ದಾಳೆ. ಆದರೆ ಅದೇ ಸಮಾಜದ ಎದುರು ನೀನು ತಲೆ ಎತ್ತಿ ನಿಲ್ಲುವ ಹಾಗೆ ಅದೇ ಸಮಾಜ ನಿನಗೆ ಗೌರವ ಕೊಡುವಂತೆ ಮಾಡಿದ್ದು ನಮ್ಮ ಋತ್ವಿ ಎನ್ನುವುದನ್ನು ಮರಿಬೇಡ ಮೊಮ್ಮಗನೇ. ಇವತ್ತು ಈ ಪಾತರಗಿತ್ತಿಯ ಸಲುವಾಗಿ ನಮ್ಮ ಋತ್ವಿಗೆ ಮೋಸ ಮಾಡಬೇಡ ಎನ್ನುತ್ತಾರೆ. ಅಷ್ಟೇ ಅಲ್ಲ, ಹೆಂಡದ ದಾಸನಾಗಿದ್ದ ನಿನ್ನನ್ನು, ಬರೀ ದುರಭ್ಯಾಸದ ಒಡೆಯನಾಗಿದ್ದ ನಿನ್ನನ್ನು ತಿದ್ದಿ ಒಬ್ಬ ಮನುಷ್ಯ ಮಾಡಿದ್ದು ಕೂಡ ಋತ್ವಿ. ಹಾಳೂರ ಸ್ಮಶಾನದ ಹಾಗಿದ್ದ ನಮ್ಮ ಮನೆಯನ್ನು ನಂದನವನ ಮಾಡಿದ್ದು ಕೂಡ ಇವಳೇ. ಇವತ್ತು ನಮ್ಮ ಮನೆಯಲ್ಲಿ ನಗು ಇದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಋತ್ವಿ. ನೀನು ನಗುವಂತೆ ಮಾಡಿದ್ದು, ಮನೆಯಲ್ಲಿ ಹಬ್ಬ ಮಾಡಿದ್ದು ಎಲ್ಲವೂ ಇವಳೇ. ಅಂತಹ ಹೆಣ್ಣಿಗೆ ಅನ್ಯಾಯ ಮಾಡಬೇಡ ಮೊಮ್ಮಗನೇ ಎಂದು ವೇದನೆಯಿಂದ ಹೇಳುತ್ತಾರೆ ದ್ವಾರಕನಾಥ್. ಋಷ್ನೆದುರು ನಿಂತ ವಾಮನ್ ಋತ್ವಿಯ ಕೈ ಹಿಡಿದು ತಮ್ಮ ಸಮಕ್ಕೆ ಕರೆದುಕೊಂಡು, ಈ ಹುಡುಗಿಯಲ್ಲಿ ಯಾವ ಕಡಿಮೆಯನ್ನು ಕಂಡೆ ನೀನು? ಇವಳಲ್ಲಿ ಯಾವ ಕೊರತೆ ಇದೆ ಹೇಳು? ಇಂತಹ ಚಿನ್ನದಂಥ ಹೆಣ್ಣಿಗೆ ಅನ್ಯಾಯ ಮಾಡಬೇಡ ಮಗನೇ. ಈ ಸದ್ವಿನಿಯ ಬಡತನ ಕಂಡು ನಾವೆಲ್ಲ ಇವಳು ಬೇಡ ಅಂತ ಹೇಳಿರಲಿಲ್ಲ. ಇವಳ ಕ್ಯಾರೆಕ್ಟರ್ ಸರಿ ಇರಲಿಲ್ಲ ಅಂತ ಇವಳು ಬೇಡ ಅಂತ ಹೇಳಿದ್ದಷ್ಟೇ. ನೀನು ಇವಳನ್ನು ಮದುವೆ ಆಗ್ತೀನಿ ಅಂದಾಗಲೇ ಇವಳ ಬಗ್ಗೆ ವಿವರ ಕಲೆ ಹಾಕಿದ ನನಗೆ ಇವಳು ಸರಿಯಿಲ್ಲ, ಬೇಕಾದಷ್ಟು ಹುಡುಗರ ಸಹವಾಸವೂ ಇದೆ ಎನ್ನುವ ವಿಚಾರ ತಿಳಿಯಿತು. ಅದಕ್ಕೆ ಇವಳನ್ನು ಬೇಡ ಅಂತ ಅಂದಿದ್ದು ಅಷ್ಟೇ. ಹೇಗೋ ಇವಳು ನಿನ್ನ ಬದುಕಿಂದ ದೂರ ಹೋಗಿದ್ಲು ತಾನೇ? ನೀನು ಕೂಡ ನಮ್ಮ ಋತ್ವಿಯನ್ನು ಮದುವೆಯಾಗಿ ಚೆನ್ನಾಗೇ ಇದ್ದೆ ತಾನೇ? ಮತ್ತೀಗ ಈ ಬದಲಾವಣೆ ಯಾಕೆ? ಒಡೆದು ಹೋಗಿದ್ದ ನಮ್ಮ ಕುಟುಂಬವನ್ನು ಒಂದು ಮಾಡಿದ ಹುಡುಗಿ ಋತ್ವಿ. ಇವಳು ಬರುವ ಮೊದಲು ನೀನು ಹೇಗಿದ್ದೆ, ಈಗ ಹೇಗಿದ್ದೀಯಾ ನೀನೇ ನೋಡ್ಕೊ. ಋಷ್ಯಂತ್ ಚಟರ್ಜಿ ಅಂದರೆ ಗರ್ವಿಷ್ಠ, ಅವನೊಬ್ಬ ಮಾದಕ ದ್ರವ್ಯ ವ್ಯಸನಿ, ಮಾದಕ ದ್ರವ್ಯಗಳ ಸಾಗಾಟ ಮಾಡುವವನು, ಕುಡುಕ ಕೆಡುಕ ಸ್ತ್ರೀಲೋಲ ಎಂದೆಲ್ಲ ಕರೆಯುತ್ತಿದ್ದ ಜನರೆದುರು ನಿನ್ನ ನಿಜವಾದ ವ್ಯಕ್ತಿತ್ವವನ್ನು ತೆರೆದಿಟ್ಟಿದ್ದು ಇದೇ ಹುಡುಗಿಯಲ್ವಾ? ಅವಳನ್ನು ಮದುವೆಯಾಗಿ ಕರ್ಕೊಂಡು ಬಂದು ಈಗ ಹೀಗೆ ಹೇಳ್ತಾ ಇದೆಯಲ್ಲ, ಇದು ನಿನಗೆ ಸರಿ ಅನಿಸುತ್ತಾ ಋಷ್? ಈ ಹುಡುಗಿಯ ಋಣವಿದೆ ನಿನ್ನ ಮೇಲೆ, ನಿನಗಾಗಿ ಇವಳು ಎಷ್ಟು ದೊಡ್ಡ ತ್ಯಾಗ ಎನ್ನುವ ಹೊತ್ತಿಗೆ ಅವರನ್ನು ತಡೆಯುವ ಹಾಗೆ, ಅಮ್ಮ, ಅಪ್ಪಾಜಿ, ಅಜ್ಜಿ, ತಾತ, ಪ್ಲೀಸ್ ಎಲ್ಲ ಸ್ವಲ್ಪ ಸುಮ್ಮನೆ ಇರಿ. ನೀವ್ಯಾಕೆ ಋಷ್ ಸರ್ಗೆ ಜೋರು ಮಾಡ್ತಾ ಇದ್ದೀರಾ? ಯಾಕೆ ಜಗಳ ಆಡ್ತಾ ಇದ್ದೀರಾ? ಇದರಲ್ಲಿ ಅವರ ತಪ್ಪೇನೂ ಇಲ್ಲ. ಅವರೇನು ನನ್ನನ್ನು ಪ್ರೀತಿ ಮಾಡಿ ಮದುವೆ ಆಗಲಿಲ್ಲ, ನೀಲೇಶ್ನಿಂದ ನನ್ನನ್ನು ಕಾಪಾಡುವ ಸಲುವಾಗಿ ಮದುವೆ ಆಗಿದ್ದಷ್ಟೇ. ನೀಲೇಶ್ ಕ್ಯಾರೆಕ್ಟರ್ ಸರಿ ಇರಲಿಲ್ಲ, ಅವರನ್ನು ಮದುವೆ ಆದರೆ ನನ್ನ ಜೀವನ ನರಕವಾಗುತ್ತದೆ ಎನ್ನುವ ಕಾರಣಕ್ಕೆ ನನ್ನ ಮೇಲಿನ ಅನುಕಂಪಕ್ಕೆ, ಕರುಣೆಗೆ ನನ್ನನ್ನು ಮದುವೆಯಾಗಿ ಇಲ್ಲಿಗೆ ಕರ್ಕೊಂಡು ಬಂದ್ರಷ್ಟೇ. ಬೇರೆ ಯಾವ ಭಾವನೆಗಳು ಇರಲಿಲ್ಲ.
ಹಾಗೆ ಮದುವೆ ಆಗಿ ನಾವಿಲ್ಲಿಗೆ ಬರುವಾಗಲೇ ಅವರ ಪ್ರೀತಿ ಅಥವಾ ಪ್ರೇಯಸಿ ಸದ್ವಿನಿ ಬರುವವರೆಗೆ ಮಾತ್ರವೇ ನಾನು ಅವರೊಂದಿಗೆ ಇರಬೇಕೆನ್ನುವ ಒಪ್ಪಂದ ಮೊದಲೇ ಆಗಿತ್ತು. ಸದ್ವಿನಿಯವರನ್ನು ಋಷ್ ಸರ್ ನಿಜವಾಗಿ ಪ್ರೀತಿ ಮಾಡಿದ್ದಾರೆ. ಅವರ ಪ್ರೀತಿ ಅವರಿಗೆ ಸಿಕ್ಕರೆ ಅವರಿಗೂ ಸುಖ ಸಂತೋಷ ನೆಮ್ಮದಿ ಸಿಗುತ್ತೆ ಅಲ್ವಾ? ನಾವೆಲ್ಲ ಬಯಸೋದು ಸಹ ಅದನ್ನೇ ಅಲ್ವಾ? ಅಂದ ಮೇಲೆ ಋಷ್ ಸರ್ ಅವರ ಪ್ರೀತಿಯ ಜೊತೆಗೆ ಚೆನ್ನಾಗಿರಲಿ ಬಿಡಿ. ನಾಳೆ ನಾವಿಬ್ಬರು ಡೈವರ್ಸ್ಗೆ ಅಪ್ಲಿಕೇಶನ್ ಕೊಟ್ಟು ಬರ್ತೀವಿ. ಹಾಗೆ ಡೈವರ್ಸ್ ಸಿಗುವವರೆಗೂ ನಾನು ಇಲ್ಲಿಯೇ ಇರಬಹುದು ಅಂತ ಋಷ್ ಸರ್ ಹೇಳಿದರು. ಆದರೆ ಅದು ಸರಿಯಾಗಲ್ಲ ಅಂತ ನಂಗೆ ಗೊತ್ತು. ಅದಕ್ಕೆ ಇನ್ನೊಂದು ತಿಂಗಳು ಅಂದರೆ ನನ್ನ ಕಾಲೇಜು ಮುಗಿಯುವವರೆಗೂ ನಾನು ಇಲ್ಲೇ ಇರ್ತೀನಿ. ಮತ್ತೆ ನನ್ನ ವಾಸಕ್ಕೆ ಬೇರೆ ಜಾಗವನ್ನು ನೋಡಿಕೊಳ್ತೀನಿ. ಇದುವರೆಗೂ ನನಗೆ ಹೇಗೆ ಪ್ರೀತಿ, ಮಮತೆ, ವಾತ್ಸಲ್ಯ, ಕಾಳಜಿ ನೀಡಿದ್ರೋ ಹಾಗೆ ಇನ್ಮೇಲೆ ಸದ್ವಿನಿಯವರ ಜೊತೆ ಚೆನ್ನಾಗಿರಿ. ನಿಮ್ಮ ಮನೆಯ ರೀತಿ ನೀತಿಗಳ ಬಗ್ಗೆ ಅವರಿಗೆ ತಿಳಿ ಹೇಳಿ. ಎಲ್ಲಕ್ಕಿಂತ ಮುಖ್ಯವಾಗಿ ಹಿಂದೆ ನಡೆದ ಘಟನೆಗಳನ್ನು ಮರೆತು ತುಂಬು ಮನದಿಂದ ಸ್ವೀಕರಿಸಿ ಇವರನ್ನು ಎಂದು ಗದ್ಗದಿತಳಾಗಿ ನುಡಿದು ರೂಮಿಗೆ ಓಡಿ ಹೋದ ಋತ್ವಿ ರೂಮಿನ ಕದವಿಕ್ಕಿ ಮನಸೋ ಇಚ್ಛೆ ಅಳುತ್ತಾಳೆ. ಈ ಪ್ರಪಂಚದಲ್ಲಿ ನಿನಗಿಂತ ನತದೃಷ್ಟ ಹೆಣ್ಣು ಮತ್ತೊಬ್ಳು ಇರೋಕೆ ಸಾಧ್ಯವೇ ಇಲ್ಲ ಕಣೆ ಆವ್ಯ. ಹೆತ್ತವಳು ಬಿಟ್ಟು ಹೋದ್ಲು, ಹುಟ್ಟಿಸಿದವನಿಗೆ ನೀನು ಬೇಡ, ಒಡ ಹುಟ್ಟಿದ ಅಣ್ಣ ಕೂಡ ನಿನ್ನ ಜವಾಬ್ದಾರಿ ಬೇಡವೆಂದು ಹೋದ. ಕೆಲವು ವರ್ಷ ಪ್ರೀತಿಯನ್ನು ಧಾರೆ ಎರೆದ ಅಜ್ಜಿ ಕೂಡ ನಿನ್ನನ್ನು ಏಕಾಂಗಿಯಾಗಿ ಬಿಟ್ಟು ಹೋದ್ಲು. ಈಗ ನೀನೇ ಮನಸಾರೆ ಪ್ರೀತಿ ಮಾಡಿದ್ದ ನಿನ್ನ ಗಂಡನಿಗೂ ನೀನು ಬೇಡವಂತೆ. ಒಟ್ಟಿನಲ್ಲಿ ಎಲ್ಲರೂ ನಿನ್ನಿಂದ ದೂರ ಹೋಗುವವರೇ ಕಣೆ ಆವ್ಯ, ಯಾರಿಗೂ ನೀನು ಬೇಡ. ನಿನ್ನ ಹಣೆಯಲ್ಲಿ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಮಮತೆ ಏನನ್ನು ಬರೆಯದ ಬ್ರಹ್ಮ ಸುಖ, ಸಂತೋಷ, ನೆಮ್ಮದಿಯನ್ನು ಕೂಡ ಬರೆಯಲಿಲ್ಲ ಕಣೆ. ನೀನು ಹೀಗೆ ಬದುಕಬೇಕು. ಬದುಕಲು ಸಾಧ್ಯವಾ? ಋಷ್ ಇಲ್ಲದ ಬದುಕು ನನಗೆ ಸಾವಿಗೆ ಸಮ. ಇದುವರೆಗೂ ಗಂಡ ಎಂದು ಪ್ರೀತಿಸುತ್ತಿದ್ದ ಹುಡುಗನನ್ನು ಇನ್ಮೇಲೆ ಸರ್ ಅಂತ ಕರಿಬೇಕು, ಬೇರ್ಯಾರೋ ಎನ್ನುವಂತೆ ನೋಡಬೇಕು, ಅವರು ಬೇರೆಯವರ ಜೊತೆ ಬದುಕುವುದನ್ನು ನೋಡಬೇಕು. ಯಪ್ಪ, ಎಂಥ ಕೆಟ್ಟ ಗ್ರಹಚಾರ ನಂದು. ಅಪ್ಪ ಮಂಜುನಾಥ ಸ್ವಾಮಿ, ನನ್ನ ಪೂಜೆ ನಿಂಗೆ ಸಲ್ಲಲೇ ಇಲ್ವಾ? ಅದಕ್ಕೆ ಹೀಗೆಲ್ಲ ಕಷ್ಟ ಕೊಡ್ತಾ ಇದೆಯಾ? ಕಷ್ಟಗಳು ಮನುಷ್ಯನನ್ನು ಸ್ಟ್ರಾಂಗ್ ಮಾಡುತ್ತೆ ಅಂತಾರೆ, ಆದರೆ ಜೀವನ ಪೂರ್ತಿ ಬರೀ ಕಷ್ಟಗಳೇ ಇದ್ದರೆ ಸ್ಟ್ರಾಂಗ್ ಆಗಲ್ಲ, ಬದಲಾಗಿ ಒಳಗೊಳಗೆ ಕುಸಿದು ಹೋಗ್ತಾರೆ ಅಷ್ಟೇ. ನನ್ನ ಸ್ಥಿತಿ ಕೂಡ ಅದೇ ಆಗಿರೋದು ಈಗ. ನನಗೆ ಇನ್ನೂ ನೋವುಗಳನ್ನು ತಡೆಯುವ ಶಕ್ತಿ ಇಲ್ಲಪ್ಪ. ಅಲ್ಲ, ಈ ರೀತಿ ಋಷ್ ಸರ್ ನನ್ನಿಂದ ದೂರ ಆಗೋದೇ ಆಗಿದ್ರೆ ಇಷ್ಟು ದಿನ ಖುಷಿ ಯಾಕೆ ಕೊಟ್ಟೆ ಹೇಳು? ಒಟ್ಟಿನಲ್ಲಿ ನಿನಗೂ ನನ್ನ ನಗುವನ್ನು ಕಂಡ್ರೆ ಇಷ್ಟ ಆಗಲ್ಲ ಅಲ್ವಾ? ಕೊಡು ಕೊಡು, ಅದೆಷ್ಟು ಕಷ್ಟ ಕೊಡ್ತೀಯೋ ಕೊಡು. ನಾನು ಒಂದು ಹಂತದವರೆಗೆ ತಡೆಯಲು ನೋಡ್ತೀನಿ ಅಷ್ಟೇ. ಯಾವಾಗ ಇನ್ನೂ ನನ್ನಿಂದ ಆಗಲ್ಲ ಅನಿಸುತ್ತೋ ಅವತ್ತು ಭೂಮಿಗೆ ಗುಡ್ ಬೈ ಹೇಳ್ತೀನಿ ಅಷ್ಟೇ ಎಂದು ಇದಿಷ್ಟನ್ನು ಬರೆದ ಹುಡುಗಿ ಬೇಗ ಬೇಗ ಮುಖ ತೊಳೆದು ಬಟ್ಟೆ ಬದಲಾಯಿಸಿ ಮುಖದ ಮೇಲೆ ನಗು ತುಂಬಿಕೊಂಡು ಕೆಳಗೆ ಹೋಗುತ್ತಾಳೆ. ಹಾಲ್ನ ಸೋಫಾ ಮೇಲೆ ಕಾಲು ಮೇಲೆ ಕಾಲು ಹಾಕಿ ಕುಳಿತಿದ್ದ ಋಷ್ಣ ಪಕ್ಕ ಕುಳಿತ ಸದ್ವಿನಿ ಬಾಯಿ ತುಂಬ ಮಾತಾಡ್ತಾ ಇದ್ರೆ ಪೂರ್ತಿ ಚಟರ್ಜಿ ಪರಿವಾರ ಅವರಿಬ್ಬರನ್ನು ಕೋಪದಿಂದ ನೋಡ್ತಾ ಇತ್ತು.
ಅಮ್ಮ, ಏನು ಅಡಿಗೆ ಮಾಡಲಿ? ನೀವೇನು ಮಾಡಿಲ್ಲ ಅನ್ಸುತ್ತೆ. ಮಧ್ಯಾಹ್ನದ ಸಾಂಬಾರು ಸಾಕಾ? ಪಲ್ಯ ಮತ್ತು ಚಪಾತಿ ಮಾಡ್ತೀನಿ, ಹಾಗೆ ಮೊಸರು ಗೊಜ್ಜು ಮಾಡ್ತೀನಿ. ಓಹ್, ಹೇಳೋದು ಮರ್ತೇ ಬಿಟ್ಟೆ. ದ್ವಾರ್, ನೀನು ಮತ್ತು ನಿನ್ನ ವೈಫ್ ನಾಳೆ ನನ್ನೊಂದಿಗೆ ಬನ್ನಿ. ನಿಮ್ಮ ಶುಗರ್ ಟೆಸ್ಟ್ ಮಾಡಬೇಕು ಅಲ್ವಾ? ಟೆಸ್ಟ್ ಮಾಡಿಸಿ ನಾನು ಕಾಲೇಜ್ಗೆ ಹೋಗ್ತೀನಿ. ಅಪ್ಪಾಜಿ, ನಿಮ್ಮ ಟ್ಯಾಬ್ಲೆಟ್ ನನ್ನ ಕಾಲೇಜ್ ಬ್ಯಾಗ್ನಲ್ಲಿದೆ, ನಾಳೆ ಕೊಟ್ಟರೆ ಸಾಕು ಅಲ್ವಾ ಎಂದೆಲ್ಲ ಕೇಳುವ ಋತ್ವಿ ತಾನು ಮೊದಲಿನಂತೆಯೇ ಇದ್ದೀನಿ ಎಂದು ತೋರಿಸುವ ಪ್ರಯತ್ನ ಮಾಡ್ತಾ ಇದ್ಲು. ಅವರೆಲ್ಲ ಮೌನವಾಗಿ ಅವಳನ್ನೇ ನೋಡುವಾಗ, ಋಷ್ ಸರ್, ಸದ್ವಿನಿಯವರಿಗೆ ಯಾವ ರೂಮಲ್ಲಿ ವ್ಯವಸ್ಥೆ ಮಾಡಬೇಕು ಅಂತ ಮುರಳಿ ಅಣ್ಣನಿಗೆ ಹೇಳಿಬಿಡಿ. ಹಾಗೆ ನಾನು ನನ್ನ ವಸ್ತುಗಳನ್ನು ತೆಗೆದುಕೊಂಡು ನಿಮ್ಮ ರೂಮಿಂದ ಆಚೆಗೆ ಬರಲಾ ಸರ್? ಅದೇ ಮದುವೆಗೆ ಮುಂಚೆ ಇದ್ನಲ್ಲ ಈ ರೂಮ್, ಇಲ್ಲಿಯೇ ಇರ್ತೀನಿ ಅಲ್ವಾ? ಏನು ಹೆಚ್ಚು ಅಂದರೆ 1-1.5 ತಿಂಗಳಷ್ಟೇ ಎಂದು ಸಹಜವಾಗಿ ಮಾತನಾಡಲು ನೋಡಿದರೂ ಅವಳ ಕಣ್ಣಲ್ಲಿ ತೆಳುವಾದ ನೀರಿನ ಪರದೆ ಹರಡುತ್ತಿತ್ತು. ಬೇಡ, ನೀನು ಅದೇ ರೂಮಲ್ಲಿರು. ನೀನೇ ಹೇಳೋ ಹಾಗೆ 1.5 ತಿಂಗಳು ತಾನೇ, ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿರೋಣ. ಹಾಗೆ ಸದ್ವಿಗೆ ನಮ್ಮ ರೂಮಿನ ಪಕ್ಕದ ರೂಮನ್ನು ಕೊಡೋಣ ಎಂದು ಗಂಭೀರವಾಗಿ ನುಡಿದ ಋಷ್, ಮುರಳಿ ಹೋಗಿ ಆ ರೂಮನ್ನು ಕ್ಲೀನ್ ಮಾಡು. ಆನಂದ, ನೀನು ಕಾರಲ್ಲಿ ಸದ್ವಿಯ ಲಗೇಜ್ ಇದೆ, ಹೋಗಿ ತಗೊಂಡು ಬಾ ಎಂದು ಗಂಭೀರವಾಗಿ ನುಡಿದ ಋಷ್, ನಾನು ಹೋಗಿ ಫ್ರೆಶ್ ಆಗಿ ಬರ್ತೀನಿ. ಸದ್ವಿ, ನೀನು ಸಹ ಫ್ರೆಶ್ ಆಗಿ ಬಾ, ಒಟ್ಟಿಗೆ ಊಟ ಮಾಡೋಣ ಎನ್ನುತ್ತಾ ಅವಳೊಂದಿಗೆ ಮೆಟ್ಟಿಲು ಹತ್ತಿ ಹೋಗುತ್ತಾನೆ. ಅವರಿಬ್ಬರು ಕೈ ಕೈ ಹಿಡ್ಕೊಂಡು ಹೋಗೋದನ್ನೇ ನೋಡುತ್ತಾ ಕಣ್ಣು ತೊಡೆದುಕೊಂಡ ಋತ್ವಿ ಮನೆಯವರ ಕಡೆ ತಿರುಗಿ, ಋಷ್ ಸರ್ಗೆ ಯಾರೂ ಏನೂ ಹೇಳಬೇಡಿ, ಅವರಿಗೆ ಮಕ್ಕಳಾಗಲ್ಲ ಎನ್ನುವ ಸತ್ಯ ಕೂಡ ಹೇಳಬೇಡಿ. ಒಟ್ಟಿನಲ್ಲಿ ಅವರು ಚೆನ್ನಾಗಿದ್ದರೆ ಸಾಕು. ಅವರ ಖುಷಿ ಸದ್ವಿನಿ ಅಂದಮೇಲೆ ಅವರಿಬ್ಬರು ಒಟ್ಟಾಗಿರಲು ಬಿಡಿ. ನಾನು ಇನ್ನು ಇಲ್ಲಿ ಕೆಲವೇ ದಿನಗಳ ಅತಿಥಿ. ನನಗಾಗಿ ನೀವು ಋಷ್ ಸರ್ ಜೊತೆ ಜಗಳ ಆಡೋದೇ ಬೇಡ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರವೇನೆಂದರೆ, ಇದೆಲ್ಲ ನಿವಿ ಅತ್ತಿಗೆಗೆ ತಿಳಿಯೋದು ಬೇಡ. ಈ ಪರಿಸ್ಥಿತಿಯಲ್ಲಿ ಅವರು ನಗ್ನಗ್ತಾ ಇರಬೇಕು ಎನ್ನುತ್ತಾ ಅಡುಗೆ ಮಾಡಲು ಹೋದರೆ ಅತ್ತ ಶವರ್ ಕೆಳಗೆ ನಿಂತಿದ್ದ ಋಷ್ ಕೂಡ ತಣ್ಣೀರಿನ ಜೊತೆಗೆ ಕಣ್ಣೀರನ್ನು ಆಚೆಗೆ ಹಾಕುತ್ತಿದ್ದಾನೆ. ಆ ಮೂಲಕ ತನ್ನ ಕೋಪ, ಹತಾಶೆ ಮತ್ತು ನಿರಾಶೆ ಜೊತೆಗೆ ದುಃಖವನ್ನು ಕೂಡ ಆಚೆಗೆ ಹಾಕುತ್ತಿದ್ದಾನೆ. ಋತ್ವಿ ಅಡುಗೆ ಮನೆಯಿಂದ ಊಟದ ಪಾತ್ರೆಗಳನ್ನು ತಂದು ಡೈನಿಂಗ್ ಟೇಬಲ್ ಮೇಲೆ ಇಡುವಾಗ ಯಾವಾಗಲೂ ಋತ್ವಿ ಕೂರುತ್ತಿದ್ದ ಚೇರ್ನಲ್ಲಿ ಋಷ್ನ ಪಕ್ಕ ಸದ್ವಿನಿ ಕುಳಿತಾಗ, ಅದು ನನ್ನ ಸೊಸೆಯ ಜಾಗ, ಅಲ್ಲಿ ಕೂರಬೇಡ ನೀನು, ಬೇರೆ ಕಡೆ ಕೂರು ಎಂದು ಗದರಿದ ಹಾಗೆ ಹೇಳುತ್ತಾರೆ ವಾಮನ್. ಇನ್ಮೇಲೆ ಅವಳು ಇಲ್ಲಿಯೇ ಕೂರ್ತಾಳೆ, ಏನೀಗ ಇಷ್ಟ ಇದ್ದರೆ ಕೂತ್ಕೊಂಡು ತಿನ್ನಿ, ಇಲ್ಲ ಎದ್ದು ಹೋಗ್ತಾ ಇರಿ, ಅಥವಾ ನಾವೇ ನಮ್ಮ ರೂಮಲ್ಲಿ ಊಟ ಮಾಡ್ತೀವಿ ಎಂದು ಜೋರು ಮಾಡಿ ಋತ್ವಿಯ ಕಡೆಗೆ ನೋಡುತ್ತಾನೆ ಋಷ್.
ಅಪ್ಪಾಜಿ ಅವರೇ ಕೂರಲಿ ಬಿಡಿ, ಇನ್ಮೇಲೆ ಋಷ್ ಸರ್ ಪಕ್ಕದ ಸ್ಥಳ ಅವರಿಗೆ ಮೀಸಲು ಅಲ್ವಾ? ಋಷ್ ಸರ್ಗೆ ಸಂಬಂಧಪಟ್ಟ ಎಲ್ಲವೂ ಅವರಿಗೆ ಸೇರಿದ್ದು. ಇಷ್ಟು ದಿನ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾ ಇದ್ರಲ್ಲ, ಇನ್ನು ಮುಂದೆ ಕೂಡ ಹೀಗೆ ಇದ್ದು ಬಿಡಿ ಪ್ಲೀಸ್ ಎಂದು ವಾಮನ್ರಲ್ಲಿ ಮನವಿ ಮಾಡಿದ ಋತ್ವಿ ಎಲ್ಲರಿಗೂ ಊಟ ಬಡಿಸಿ ಋಷ್ನ ಮತ್ತೊಂದು ಪಕ್ಕದಲ್ಲಿ ಚೇರ್ ಖಾಲಿ ಇದ್ದರೂ ಅಲ್ಲಿ ಕೂರದೆ ದಾಮಿನಿಯವರ ಪಕ್ಕದಲ್ಲಿ ಅವನಿಗೆ ಎದುರಾಗಿ ಕುಳಿತು ಊಟಕ್ಕೆ ಕೈ ಹಾಕುತ್ತಾಳೆ. ಯಾವಾಗಲೂ ಮೊದಲ ತುತ್ತು ಅವನಿಗೆ ಇವಳು, ಇವಳಿಗೆ ಅವನು ಕೊಡ್ತಾ ಇದ್ದದ್ದು ರೂಢಿ. ಈಗ ಅವನು ಏನಾದರೂ ಹೇಳಬಹುದೇನೋ ಅಥವಾ ತುತ್ತು ಚಾಚಬಹುದೇನೋ ಎಂದು ಅವನನ್ನೇ ನೋಡುವ ಹುಡುಗಿಯ ಮನದ ಗಾಯದ ಮೇಲೆ ಉಪ್ಪು ಸುರಿಯುವ ಹಾಗೆ ಸದ್ವಿನಿಗೆ ತುತ್ತು ಕೊಟ್ಟು ಅವಳಿಂದ ತುತ್ತು ಪಡೆಯುತ್ತಾನೆ ಋಷ್. ಅವನನ್ನು ನೋಡ ನೋಡುತ್ತಿದ್ದಂತೆ ಪಟಪಟನೆ ಉದುರಿತು ಅವಳ ಕಣ್ಣ ಹನಿಗಳು. ಅವಳು ತೆರೆದ ಕಣ್ಣುಗಳಿಂದ ಕಣ್ಣೀರನ್ನು ಆಚೆಗೆ ಹಾಕುತ್ತಿರುವುದು ಕಂಡರೂ ಅವಳನ್ನೇ ನೋಡಿಕೊಂಡು ಸದ್ವಿನಿಗೆ ಮತ್ತೆ ಮತ್ತೆ ತುತ್ತು ಕೊಡುತ್ತಾನೆ ಋಷ್. ಬಳಿಕ ಇತ್ತೀಚೆಗೆ ಋತ್ವಿಯೇ ಅಭ್ಯಾಸ ಮಾಡಿಸಿದ ಹಾಗೆ ತನ್ನ ಮನೆಯವರಿಗೂ ತುತ್ತು ಕೊಡುತ್ತಾನೆ. ಅವರೆಲ್ಲರಿಗೂ ಒಂದೊಂದು ತುತ್ತು ಕೊಟ್ಟು ಮತ್ತೆ ತಾನೇ ತಿನ್ನುವ ಋಷ್ಗೆ, ಎಲ್ಲರಿಗೂ ತುತ್ತು ಕೊಟ್ಟೆ, ಈ ಹುಡುಗಿ ಏನು ಮಾಡಿತ್ತು, ಇದಕ್ಕೂ ಒಂದು ತುತ್ತು ಕೊಡು, ಯಾವಾಗಲೂ ಕೊಡ್ತಾ ಇದೆಯಲ್ಲ ಎಂದು ರೇಗುತ್ತಾರೆ ದಾಮಿನಿ. ಅವರನ್ನು ತಾನೇ ಸಮಾಧಾನ ಮಾಡುತ್ತಾ, ಇವತ್ತಿನಿಂದ ನಾನು ಈ ಮನೆಯ ಮೆಂಬರ್ ಅಲ್ಲಮ್ಮ, ನೀವು ಸುಮ್ಮನೆ ಊಟ ಮಾಡಿ ಎನ್ನುವ ಋತ್ವಿ ತಿಂದಿದ್ದು ಮಾತ್ರ ಚಪಾತಿಯ ಒಂದೇ ಒಂದು ತುಂಡನ್ನು. ಎಲ್ಲರ ಊಟದ ಬಳಿಕ ಋಷ್ ಸರ್ ಹಾಲು ಎಂದು ಅವನೆದುರು ಹಾಲಿನ ಲೋಟ ಇಟ್ಟ ಋತ್ವಿ, ಸದ್ವಿನಿಯವರೇ ನಿಮಗೂ ಹಾಲು ಬೇಕಾ ಎಂದಾಗ ಸದ್ವಿನಿ ಮಾತನಾಡುವ ಮುನ್ನವೇ, ಎಲ್ಲರ ಸೇವೆ ಮಾಡೋಕ್ಕೆ ನೀನೇನು ಈ ಮನೆಯ ಕೆಲಸದ ಆಳಲ್ಲ, ಸುಮ್ಮನೆ ಹೋಗಿ ರೆಸ್ಟ್ ಮಾಡು ಋತ್ವಿ ಎಂದು ಗದರುತ್ತಾರೆ ವಾಮನ್. ಅಷ್ಟಕ್ಕೆ ಹಾಲು ಕುಡಿದು ಲೋಟವನ್ನು ಗೋಡೆಗೆ ಅಪ್ಪಳಿಸಿದ ಋಷ್, ಬಾ ಸದ್ವಿ ಎಂದು ಅವಳೊಂದಿಗೆ ಹೋದರೆ ಮತ್ತೆ ಜೊತೆಯಾಗಿ ಹೋಗುತ್ತಿದ್ದ ಅವರಿಬ್ಬರನ್ನು ನೋಡಿಕೊಂಡು ಬಾಕಿ ಋತ್ವಿ ಮತ್ತು ಉಳಿದವರು. ಕೆಲ ಹೊತ್ತಿನ ನಂತರ ರೂಮಿಗೆ ಹೋದ ಹೆಣ್ಣಿಗೆ ಕಂಡಿದ್ದು ಬೆಡ್ ಮೇಲೆ ಕೈ ಕೈ ಹಿಡಿದು ಮಾತಾಡ್ತಾ ಕುಳಿತಿರುವ ಋಷ್ ಮತ್ತು ಸದ್ವಿನಿ. ಇವಳು ಬಂದರೂ ಅವರಿಬ್ಬರ ಮಾತು, ಹರಟೆ, ಚರ್ಚೆ ಎಲ್ಲವೂ ಜೋರಾಗೇ ಇತ್ತು. ಈಗ ನಾನು ಎಲ್ಲಿಗೆ ಹೋಗಲಿ? ಬೇರೆ ರೂಮಿಗೆ ಹೋಗ್ಲಾ? ಹೋದರೆ ಅದಕ್ಕೂ ಋಷ್ ಸರ್ ಕೋಪ ಮಾಡಿಕೊಂಡ್ರೆ ಮತ್ತೆ ಏನು ಮಾಡೋದೀಗ ಎಂದು ಬಾಗಿಲ ಬಳಿಯೇ ನಿಂತಿದ್ದ ಋತ್ವಿ 10-15 ನಿಮಿಷ ಕಳೆದರೂ ಅಲ್ಲಿಯೇ ಬಾಕಿ. ಅವರಿಬ್ಬರ ಹರಟೆ ನಗು ನೋಡುತ್ತಾ ಯಾಕೋ ಉಸಿರು ಕಟ್ಟಿದಂತಾಗಿ ದಿಂಬು ಬೆಡ್ಶೀಟ್ ಹಿಡಿದು ಬಾಲ್ಕನಿಗೆ ಹೋಗುವ ಹುಡುಗಿಯನ್ನು ತಡೆಯುವ ಸದ್ವಿನಿ, ಹೇ ನಿನ್ನ ಹೆಸರೇನು ಹೇಳು, ಮರ್ತೇ ಹೋಯಿತು ಎಂದರೆ, ನನ್ನ ಹೆಸರು ಆವ್ಯ, ಆವ್ಯ ಪುರುಷೋತ್ತಮ್ ಎಂದಷ್ಟೇ ಹೇಳಿ ಬಾಲ್ಕನಿಗೆ ಹೋಗುವ ಋತ್ವಿ ಒಳಗಿನಿಂದಲೇ ಕರ್ಟನ್ ಸರಿ ಮಾಡಿ ಬಾಗಿಲು ಹಾಕುತ್ತಾಳೆ. ಅದೆಷ್ಟೋ ಹೊತ್ತು ಕುಳಿತಲ್ಲೇ ಕಣ್ಣೀರು ಹಾಕುತ್ತಾ ಕುಳಿತಲ್ಲೇ ಮಲಗುತ್ತಾಳೆ.
ಪಾಪ, ಅದುವರೆಗೂ ಋತ್ವಿ ಋಷ್ಯಾಂಕ್ ಚಟರ್ಜಿ ಅಂತ ತನ್ನನ್ನು ತಾನು ಪರಿಚಯಿಸಿಕೊಳ್ಳುತ್ತಿದ್ದ ಹುಡುಗಿ ಈಗ ಮತ್ತೆ ಹಳೆಯ ಆವ್ಯ, ಆವ್ಯ ಪುರುಷೋತ್ತಮ್ ಅಂತಲೇ ಹೇಳ್ತಾ ಇದ್ದಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ.